Ananth Kumar Hegde CM Siddaramaiah ನಡುವೆ ಸಂಸ್ಕೃತಿ ಸಮರ. Ananth Kumar Hegde ವಿರುದ್ಧ ದಿನೇಶ್ ಗುಂಡೂರಾವ್ ಗರಂ ಆಗಿದ್ದಾರೆ. Ananth Kumar Hegde ಹೇಳಿಕೆ ಹಿಂದೂ ಸಮಾಜಕ್ಕೆ ಕಳಂಕ. ಅತ್ಯಂತ ಕೀಳು ಮಟ್ಟದ ಹೇಳಿಕೆಗಳನ್ನ ಹೆಗಡೆ ನೀಡುತ್ತಿದ್ದಾರೆ. Ananth Kumar Hegde ಹೇಳಿಕೆ ಸಮಾಜದ ಸಾಮರಸ್ಯಕ್ಕೆ ಹಾನಿಕಾರಕ. ಬಿಜೆಪಿಯವರು ಹೆಗಡೆ ಹೇಳಿಕೆ ಖಂಡಿಸದಿರೋದು ದುರಾದೃಷ್ಟ ಅಂತ Ananth Kumar Hegde ವಿರುದ್ಧ, ಬಿಜೆಪಿ ವಿರುದ್ಧ ದಿನೇಶ್ ಗುಂಡೂರಾವ್ ಗರಂ ಆಗಿದ್ದಾರೆ.
ಇದನ್ನು ಆ ಥರ ಹೇಳಿಕೆಗಳು ಭಾಳ ಕೀಳಮಟ್ಟದ ಹೇಳಿಕೆಗಳು ಮತ್ತು ಬಹುಶಃ ನಮ್ಮ ಹಿಂದೂ ಸಂಸ್ಕೃತಿಗೆ ಕಳಂಕ ಅಂತಲೇ ಹೇಳಬೇಕು. ಆ ಥರ ಹೇಳಿಕೆಗಳು ಯಾವ ಸಂಸ್ಕೃತಿ ಕೂಡ ಒಪ್ಕೊಳ್ಳೋದಿಲ್ಲ, ಯಾವುದೇ ಧರ್ಮದ ಸಂಸ್ಕೃತಿ ಇಂಥ ಹೇಳಿಕೆಗಳು ಒಪ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ಮಾತನಾಡಬಾರ್ದು. ಅಂದರೆ Ananth Kumar Hegde ಅವರ ಒಂದು ಯಾವ ಒಂದು ರೀತಿ ಸಮಾಜದ ಆರೋಗ್ಯಕ್ಕೆ ಹಾನಿಕರ, ಅವರ ಹೇಳಿಕೆಗಳು ಸಮಾಜದ ಆರೋಗ್ಯಕ್ಕೆ ಹಾನಿಕರವಾದ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿಯವರು ಅದನ್ನು ಅವರು ಟೀಕೆನೂ ಅದನ್ನು ಕಂಡೆಮ್ಮು ಮಾಡಿಲ್ಲ ಅಥವಾ ಅದನ್ನು ನಿರಾಕರಣೆಯೂ ಕೂಡ ಮಾಡಿಲ್ಲ. ಇದು ದುರಾದೃಷ್ಟಕರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.